Rolls Royce, the world's most expensive and luxurious car. ಇಂಥ ವ್ಯಾಲ್ಯೂಯಬಲ್ ಕಾರನ್ನ 1920ರಲ್ಲಿ ಭಾರತದ ಒಬ್ಬ ರಾಜ ತನ್ನ ಪ್ರಾಂತ್ಯದ ಬೀದಿ ಬೀದಿಗಳಲ್ಲಿ ಕಸನ ಎತ್ಕೊಂಡು ಹೋಗ್ಲಿಕ್ಕೆ ಮತ್ತು ಕಸನ ಗುಡಿಸಲಿಕ್ಕೆ ಬಳಸ್ತಾ ಇದ್ದಂದ್ರೆ ನಂಬ್ತೀರಾ? ಹೌದು, ಆ ರಾಜ ಆ ಕಂಪ್ನಿಯವರಿಗೆ ಬುದ್ಧಿ ಕಲಿಸಲಿಕ್ಕೆ ಆ ರೀತಿ ಮಾಡ್ತಾ ಇದ್ದಂತೆ. ಹಾಗಿದ್ಮೇಲೆ ಆ ಕಂಪ್ನಿಗೂ ಮತ್ತು ಆ ರಾಜನಿಗೂ ನಡುವೆ ನಡೆದ ಘಟನೆ ಏನು? ಆ ರಾಜ ಅವುಗಳನ್ನು ಆ ರೀತಿ ಯಾಕೆ ಬಳಸ್ತಾ ಇದ್ದ? ಅಷ್ಟಕ್ಕೂ ಆ ಭಾರತದ ರಾಜ ಯಾರು? ಇದೆಲ್ಲವನ್ನೂ ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ.
ಆ ರಾಜ ಯಾರು ಗೊತ್ತಾ? ರಾಜಸ್ಥಾನದ ಆಳ್ವಾರ್ ಪ್ರಾಂತದ ರಾಜ ಜಯಸಿಂಗ್ ಪ್ರಭಾಕರ್ ಅಂತ. ಇವರು 1882 ಜೂನ್ 14ರಂದು ಜನಿಸ್ತಾರೆ. ಕೆಲವು ಮಾಹಿತಿಗಳ ಪ್ರಕಾರ ಇವ್ರಿಗೆ ಕಾರ್ಗಳಂದ್ರೆ ತುಂಬಾನೇ ಇಷ್ಟ ಇರುತ್ತೆ. 1920ರಲ್ಲಿ ಸ್ವಲ್ಪ ಸಮಯ ಕಳೀಲಿಕ್ಕೆ ಅಂತ ಇಂಗ್ಲೆಂಡ್ಗೆ ಹೋಗ್ತಾರೆ. ಅಲ್ಲಿ ಕಾಮನ್ ಪೀಪಲ್ ರೀತಿ, ಅಂದರೆ ಸಾಮಾನ್ಯ ಮನುಷ್ಯರಂತೆ ಬೀದಿ ಬೀದಿಗಳನ್ನು ಸುತ್ತಾಡ್ತಾ ಇರ್ತಾರೆ, ಅಂದರೆ ಪ್ರವಾಸ ಮಾಡ್ತಾ ಇರ್ತಾರೆ. ಆಗಲೇ ಹೇಳ್ದಂಗೆ ಅವ್ರಿಗೆ ಕಾರ್ಗಳಂದ್ರೆ ತುಂಬಾನೇ ಇಷ್ಟ ಇರುತ್ತೆ. ಆಗ ಅವ್ರಿಗೆ ಕಂಡಿದ್ದ ರೋಲ್ಸ್ ರಾಯ್ಸ್ ಕಂಪನಿ ಶೋರೂಮು. ಆ ಶೋರೂಮ್ ನೋಡಿದ ಅವರು ಈ ಕಾರನ್ನು ತಗೊಳ್ಬೇಕಂತ ಹೇಳಿ ಆ ಶೋರೂಮ್ ಒಳಗಡೆ ಹೋಗ್ಲಿಕ್ಕೆ ಮುಂದಾಗ್ತಾರೆ. ಆದರೆ ಅಲ್ಲೇ ಇದ್ದ ಆ ವರ್ಕರ್ಸು ಮತ್ತು ಆ ಓನರು ಅವರನ್ನು ತಡಿತಾರೆ. ಸಾಮಾನ್ಯ ಮನುಷ್ಯರಂತೆ ಕಾಣ್ತಾ ಇದ್ದ ಆ ರಾಜ ಆ ರಾಜನನ್ನು ಒಳಗಡೆ ಬಿಡದೆ ಹಿಂದೆ ಮುಂದೆ ನೋಡ್ತಾರೆ. ಹಾಗೆ ಆ ರಾಜನಿಗೆ ನೀ ಈ ಕಾರ್ ತಗೊಳ್ಳುವ ಯೋಗ್ಯತೆ ನಿನಗಿಲ್ಲ ಅಂತೆಲ್ಲ ಇನ್ಸಲ್ಟ್ ಮಾಡಿ ಅಲ್ಲಿಂದ ಅವರನ್ನು ಹೊರಗಡೆ ಹಾಕ್ತಾರೆ. ಆ ಅವಮಾನವನ್ನು ಸಹಿಸಲಾರದೆ ಆ ರಾಜ ತಾನಿದ್ದ ಹೋಟೆಲ್ಗೆ ಮರಳಿ ಹೋಗಿ ಮತ್ತೆ ರಾಜಸ್ಥಾನದ ಆಳ್ವಾರ್ ಪ್ರಾಂತ್ಯದ ರಾಜ ಜೈಸಿಂಗ್ ಪ್ರಭಾಕರನ ರೀತಿ ಆ ಶೋರೂಮ್ಗೆ ಭೇಟಿ ಕೊಡಲಿಕ್ಕೆ ಮುಂದಾಗ್ತಾನೆ. ಹಾಗೆ ಆ ಶೋರೂಮ್ಗೆ ಇನ್ಫಾರ್ಮೇಷನ್ ಕೂಡ ಹೋಗುತ್ತೆ. ಹೀಗೆ ಭಾರತದ ಒಬ್ಬ ರಾಜ ನಿಮ್ಮ ಕಾರನ್ನು ಖರೀದಿ ಮಾಡಲಿಕ್ಕೆ ನಿಮ್ಮ ಶೋರೂಮ್ಗೆ ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಆ ಶೋರೂಮ್ನವರು ರೆಡ್ ಕಾರ್ಪೆಟ್ ಹಾಕಿ ಆ ರಾಜನನ್ನು ಸ್ವಾಗತ ಮಾಡಿಕೊಳ್ತಾರೆ. ಆ ರಾಜ ಒಳಗಡೆ ಹೋಗ್ತಿದ್ದಂತ ಯಾವುದೇ ಟೆಸ್ಟ್ ಡ್ರೈವ್ ಕೇಳದೆ, ಏನೂ ವಿಚಾರಿಸದೆ 7 ರೋಲ್ಸ್ ರಾಯ್ಸ್ ಕಾರನ್ನು ಬುಕ್ ಮಾಡ್ತಾನೆ. ಒಂದೇ ದಿನಕ್ಕೆ 7 ರೋಲ್ಸ್ ರಾಯ್ಸ್ ಕಾರ್ ಬುಕ್ ಆದ್ವಲ್ಲ, ಅದೇ ಖುಷಿಗೆ ಆ ಕಂಪ್ನಿಯವರು ಆ ದಿನವನ್ನು ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಆಗ ಆ ರಾಜ ಈ 7 ಕಾರುಗಳು ಆದಷ್ಟು ಬೇಗ ಭಾರತಕ್ಕೆ ಬರಬೇಕು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಕೆಲವು ದಿನಗಳ ನಂತರ ಆ ಎಲ್ಲ ಕಾರುಗಳು ಭಾರತಕ್ಕೆ ಬರ್ತವೆ. ಆ ಎಲ್ಲ ಕಾರುಗಳು ಬಂದ ನಂತರ ಆ 7 ಕಾರುಗಳನ್ನು ಆ ರಾಜ ಸಾಲಾಗಿ ನಿಲ್ಲಿಸಿ, ಈ 7 ಕಾರುಗಳು ನಮ್ಮ ರಾಜ್ಯದ ಬೀದಿ ಬೀದಿಗಳಲ್ಲಿ ಕಸನ ಎತ್ಕೊಂಡು ಹೋಗ್ಲಿಕ್ಕೆ ಮತ್ತು ಕಸನ ಗುಡಿಸ್ಲಿಕ್ಕೆ ಬಳಸಬೇಕು ಅಂತ ಆದೇಶ ಕೊಡ್ತಾನೆ. ಅವನ ಆದೇಶದ ಮೇರೆಗೆ ಆ 7 ರೋಲ್ಸ್ ರಾಯ್ಸ್ ಕಾರುಗಳು ತನ್ನ ರಾಜ್ಯದ ಬೀದಿ ಬೀದಿಗಳಲ್ಲಿ ಕಸನ ಎತ್ಕೊಂಡು ಹೋಗ್ಲಿಕ್ಕೆ ಮತ್ತು ಕಸನ ಗುಡಿಸ್ಲಿಕ್ಕೆ ಮುಂದಾಗ್ತವೆ. ಈ ಸುದ್ದಿ ಆ ಕಂಪ್ನಿಯವ್ರಿಗೆ ಗೊತ್ತಾಗುತ್ತೆ. ಆ ಕಂಪ್ನಿಯವರು ಫುಲ್ ಶಾಕ್ ಆಗ್ಬಿಡ್ತಾರೆ. ಏನು, ಭಾರತದಲ್ಲಿ ರೋಲ್ಸ್ ರಾಯ್ಸ್ ಕಂಪ್ನಿ ಕಾರನ್ನ ಆ ರೀತಿ ಬಳಸ್ತಾ ಇದ್ದಾರೆ ಅಂತೆಲ್ಲ ಕೇಳಿ ಫುಲ್ ಶಾಕ್ ಆಗ್ಬಿಡ್ತಾರೆ. ಹಾಗೆ ಅವರು ಫ್ಯೂಚರ್ ಬಗ್ಗೆನೂ ಕೂಡ ಯೋಚನೆ ಮಾಡ್ತಾರೆ. ಯಾಕಂದರೆ ಈ ರೀತಿ ಬಳಸ್ತಾ ಇದ್ದಾರೆ ಅಂತ ಗೊತ್ತಾದರೆ ನಮ್ಮ ಕಂಪ್ನಿ ಕಾರನ್ನ ಯಾರು ತಗೊಳ್ತಾರೆ, ಫ್ಯೂಚರಲ್ಲಿ ನಮ್ಮ ಮಾರ್ಕೆಟ್ ಲೆವೆಲ್ ಯಾವ ರೀತಿ ಇರುತ್ತೆ, ಇದರೆಲ್ಲದ್ರ ಬಗ್ಗೆ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅವ್ರಿಗೆ ಇನ್ನೊಂದು ಸುದ್ದಿ ಗೊತ್ತಾಗುತ್ತೆ, ನಾವು ಮೊದಲು ಅವಮಾನ ಮಾಡಿದ್ದು ಇದೇ ರಾಜನಿಗೆ ಅಂತ. ಆಗ ಒಂದು ಕ್ಷಣನೂ ಕೂಡ ವೇಸ್ಟ್ ಮಾಡದೆ ಭಾರತಕ್ಕೆ ಕ್ಷಮಾಪಣೆ ಪತ್ರದೊಂದಿಗೆ ಬರ್ತಾರೆ. ಆ ರಾಜನ ಹತ್ರ ಬಂದು ಮಂಡಿ ಊರಿ, ದಯವಿಟ್ಟು ನಮ್ಮನ್ನು ನೀವು ಕ್ಷಮಿಸಬೇಕು, ನಿಮಗೆ ಅವಮಾನ ಮಾಡಿದ್ದಕ್ಕೆ ದಯವಿಟ್ಟು ನೀವು ನಮ್ಮನ್ನು ಕ್ಷಮಿಸಬೇಕು ಅಂತ ಕೇಳಿ, ಹಾಗೆ ಮತ್ತೊಂದು ಕೂಡ ವಿನಂತಿ ಮಾಡ್ಕೊಳ್ತಾರೆ. ನೀವು ಆ ಕಾರನ್ನ ಆ ರೀತಿ ಬಳಸೋದನ್ನು ದಯವಿಟ್ಟು ನಿಲ್ಲಿಸಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಆಗ ಆ ರಾಜ ಅವರನ್ನು ನೋಡಿ ಅವ್ರು ಮಾಡಿರೋ ತಪ್ಪಿನ ಬಗ್ಗೆ ಅವ್ರಿಗೆ ಅರಿವಾಗಿದೆ ಅಂತ ಗೊತ್ತಾಗಿ ಆ ರಾಜ ಬೇಗನೆ ಅವರನ್ನು ಫಾರ್ಗ್ಯೂ ಮಾಡ್ತಾನೆ. ಹಾಗೆ ಆ 7 ರೋಲ್ಸ್ ರಾಯ್ಸ್ ಕಾರ್ಗಳು ಆ ರೀತಿ ಬಳಸೋದನ್ನು ನಿಲ್ಲಿಸಬೇಕು ಅಂತ ಕೂಡ ಆದೇಶ ಕೊಡ್ತಾನೆ. ಅವನ ಆದೇಶದ ಮೇರೆಗೆ ಆ 7 ರೋಲ್ಸ್ ರಾಯ್ಸ್ ಕಾರ್ಗಳು ಆ ರೀತಿ ಬಳಸೋದನ್ನು ನಿಲ್ಲಿಸಿ ಮತ್ತೆ ಬಂದು ಸಾಲಾಗಿ ನಿಲ್ಲಿಸ್ತಾರೆ. ಅದನ್ನು ನೋಡಿದ ಆ ಕಂಪ್ನಿಯವರು ಖುಷಿಗೆ ಮತ್ತೆ ಆ ರಾಜನಿಗೆ 7 ರೋಲ್ಸ್ ರಾಯ್ಸ್ ಕಾರನ್ನು ಗಿಫ್ಟಾಗಿ ಕೊಡ್ತಾರೆ. ಹೌದು.
ಈ ನಿಜವಾದ ಘಟನೆಯಿಂದ ನಾವೇನು ತಿಳ್ಕೊಳ್ಬೋದು ಅಥವಾ ಏನು ಕಲಿಬೋದು ಅಂತ. Moral of the story, don't judge book by its cover ಅಂತ. ಯಾವುದೇ ಒಂದು ವ್ಯಕ್ತಿಯನ್ನು ಅವನ ಮೇಲಿರೋ ರೂಪ ಅಥವಾ ಅವನ ಲುಕ್ಕನ್ನು ನೋಡಿ ಜಡ್ಜ್ ಮಾಡೋಕಿನ, ಅದು ವಸ್ತುನಾಗಿರ್ಬೋದು ವ್ಯಕ್ತಿನಾಗಿರ್ಬೋದು, ಯಾವುದೇ ಒಂದು ವಸ್ತುವನ್ನು ವ್ಯಕ್ತಿಯನ್ನು ನೋಡಿ ಜಡ್ಜ್ ಮಾಡೋಕಿನ ಅದ್ರ ಬಗ್ಗೆ ತಿಳ್ಕೊಂಡು ಅವ್ರ ಬಗ್ಗೆ ಅರ್ಥಕೊಂಡು ಜಡ್ಜ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? ಈ ವಿಡಿಯೋದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿ ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.